Hi all, welcome back to Cute Natural Vlogs YouTube channel. Friends, ಇದು ಶುಕ್ರವಾರದ ಬೆಳಗ್ಗೆಯಿಂದಲೇ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ಡೇ ಯಾವ ಥರ ಮೂವ್ ಆನ್ ಆಗುತ್ತೆ ಅಂತೇಳಿ ನೋಡೋಣ.
ಶುಕ್ರವಾರ ಬೆಳಗ್ಗೆ ಸೊ ಕಿಚನ್ ಎಲ್ಲ ನಾನು ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಸಿಂಕ್ ಎಲ್ಲ ನೀಟಾಗಿ ಉಜ್ಜಿ, ಇನ್ನು ಒಲೆನೆಲ್ಲ ಈ ಥರ ಒರೆಸ್ಕೊಂಡಿದ್ದೀನಿ ನೀಟಾಗಿ. ಸೊ ಮನೆಯೆಲ್ಲ ನೀಟಾಗಿ ಕಸ ಕೂಡ ಹೊಡೆದಾಗಿದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಸಹ ಮುಗಿಸ್ಕೋಬೇಕು. ಹಾಗೆ ನನ್ನ ಮಗನೂ ಸಹ ಅಂಗನವಾಡಿ ಕರ್ಕೊಂಡು ಹೋಗ್ಬೇಕಲ್ವ ನಾನು, ಹಾಗಾಗಿ ಸ್ವಲ್ಪ ಬೇಗ ಮುಗಿಸ್ಕೊಂಡೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಎಡವಟ್ಟು ಏನಾಗ್ಬಿಟ್ಟಿದೆ ಅಂತಂದರೆ, ಒಂದು ಟೈಮ್ ಆಗಲೇ ನೈನ್ ಓ ಕ್ಲಾಕ್ ಆಗಿ ಬಂದಿದೆ. ಇನ್ನೊಂದು ಏನಂತಂದರೆ, ನಮ್ಮ ಮನೆದು ನೆಲ ಒರ್ಸೋದು ಕಿತ್ತೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ನನ್ನ ಹಸ್ಬೆಂಡಿಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಸ್ವಲ್ಪ ಲೇಟಾಗಿ ಕುಕ್ಕಿಂಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಕುಕ್ಕಿಂಗ್ ಬಂದುಬಿಟ್ಟು ನಾನು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಪುಳಿಯೋಗರೆ ರೆಸಿಪಿನೂ ಶೇರ್ ಮಾಡ್ತೀನಿ. ನೀವು ಹೇಳ್ತೀರಾ ನಮಗೂ ಪುಳಿಯೋಗರೆ ಮಾಡೋಕ್ಕೆ ಬರ ಬರಲ್ವಾ, ಅದನ್ನು ತೋರಿಸ್ತೀರಲ್ಲ ಅಂತ. ಗೊತ್ತು ಫ್ರೆಂಡ್ಸ್, ಬಟ್ ನಾನು ಯಾವ ರೀತಿ ಪುಳಿಯೋಗರೆ ಮಾಡ್ತೀನಿ ಅಂತ ಗೊತ್ತಿಲ್ಲದವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಅಷ್ಟೇ. ಸೊ ಬನ್ನಿ, ಇವತ್ತಿನ ಪುಳಿಯೋಗರೆ ರೆಸಿಪಿನ ಶುರು ಮಾಡ್ಕೊಳ್ಳೋಣ. ನಾನು ರೈಸ್ ಇಟ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಮಾಡಲಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ, ನಾನು ತುಂಬಾ ಸಿಂಪಲಾಗಿ, ಯಾಕೆಂದರೆ ಇನ್ಸ್ಟೆಂಟಾಗಿ ಮಾಡೋದೆಲ್ಲ ರೆಡಿಮೇಡ್ ಪೌಡ್ರಿಂದ ಮಾಡ್ತಾಯಿದ್ದೀನಲ್ವ, ಸೊ ಹಾಗಾಗಿ ನಾನು ಇದಕ್ಕೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉದ್ದುದ್ದ ಹೆಚ್ಚಿ ಈ ಥರ ತೊಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಹಾಗೆ ಒಣ ಮೆಣಸಿನ್ಕಾಯಿ, ಎರಡು ಪುಳಿಯೋಗರೆ ಪ್ಯಾಕೆಟ್ ನೋಡಿ ತೊಗೊಂಡಿದ್ದೀನಿ. ಎಷ್ಟು ಪೌಡರ್ ನಾನು ಯೂಸ್ ಮಾಡ್ತೀನೋ ಅಷ್ಟು ಹಾಕ್ಕೊಳ್ತೀನಿ. ಈಗ ಫ್ರೆಂಡ್ಸ್, ಒಂದು ಬಾಂಡೆಯನ್ನು ಕೂಡ ತೊಗೊಂಡಿದ್ದೀನಿ. ಇದನ್ನ ಒಲೆ ಮೇಲೆ ಇಟ್ಟು ಇನ್ನೊಂದು ಕಡೆ ಅನ್ನ ಇಟ್ಟಿದ್ದೀನಿ. ಅನ್ನ ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನೀವು ಶೇಂಗಾ ಬೀಜ ಇದ್ದರೆ ಶೇಂಗಾ ಬೀಜ ಹಾಕ್ಕೊಳ್ಳಿ, ಕಡಲೆ ಬೇಳೆ ಇದ್ದರೆ ಕಡಲೆ ಬೇಳೆನ ಯೂಸ್ ಮಾಡಿ. ಇವೆರಡು ನಮ್ಮಲ್ಲಿ ಖಾಲಿ ಆಗಿಬಿಟ್ಟಿದೆ, ತರಬೇಕು. ಸೊ ಹಾಗಾಗಿ ನಾನು ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೆಂಡ್ಸ್, ನಾನು ಫ್ಲೇಮ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿರುವಂಥ ನೀರೆಲ್ಲ ಹೋಗಬೇಕು, ಇದರಲ್ಲಿರುವ ನೀರೆಲ್ಲ ಹೋಗಬೇಕು. ನೀರೆಲ್ಲ ಹೋದ್ಮೇಲೆ ಫ್ರೆಂಡ್ಸ್, ಇದು ನೀರೆಲ್ಲ ನೀಟ್ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ.
ನಾನು ತೊಗೊಂಡಿರೋದು friends M T R puliyogare powder. ಈಗ ನೋಡಿ ಕಂಪ್ಲೀಟಾಗಿ ಕಂಪ್ಲೀಟಾಗಿ ನೀರು ಹೋಗ್ತಾ ಇದೆ. ಈಗ ನಾನು ಇದಕ್ಕೆ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಕೂಡ ಆ್ಯಡ್ ಮಾಡ್ತೀನಿ. ಈಗ ಫ್ರೆಂಡ್ಸ್ ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ನಾನು ಇದಕ್ಕೆ ಮೊದಲಿಗೆ ಕರಿಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಣ ಮೆಣಸಿನಕಾಯಿ, ಹಾಗೆ ಈರುಳ್ಳಿನೂ ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಹಸಿ ಮೆಣಸಿನ್ಕಾಯಿ ಆಪ್ಷನಲ್ಲು, ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ. ಕಂಪ್ಲೀಟಾಗಿ ನಿಮಗೆ ಆಪ್ಷನಲ್ಲು ಫ್ರೆಂಡ್ಸ್. ಈರುಳ್ಳಿ ಕೂಡ ಅಷ್ಟೇ ನಿಮಗೆ ಆಪ್ಷನ್ನು. ಬಟ್ ಈರುಳ್ಳಿ ಹಾಕೋದ್ರಿಂದ ಪುಳಿಯೋಗರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನ ಈರುಳ್ಳಿನ ಯೂಸ್ ಮಾಡಲ್ಲ, ಒಂದ್ಸಲ ಈರುಳ್ಳಿನ ಯೂಸ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಆಪ್ಷನ್ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಆಪ್ಷನ್ನು, ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈರುಳ್ಳಿ ಕಾಮನಾಗಿ ಮನೇಲಿ ಇದ್ದೇ ಇರುತ್ತೆ, ಈರುಳ್ಳಿ ಹಾಕಿದ್ರೆ ತುಂಬಾ ಒಳ್ಳೆಯದು, ರುಚಿ ಚೆನ್ನಾಗಿರುತ್ತೆ. ಈಗ ಫ್ರೆಂಡ್ಸ್ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಫ್ರೆಂಡ್ಸ್ ಹಾಗೆ ರೈಸು ಕೂಡ ಆಗಿದೆ, ಒಂದು ಕಡೆ ರೈಸು ಕೂಡ ರೆಡಿ ಆಯಿತು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಇವತ್ತು ಶುಕ್ರವಾರನೂ ಹೌದು. ಇನ್ನು ಶುಕ್ರವಾರ ಸ್ವಲ್ಪ ಬೇಗ ಬೇಗ ವಾರ ಮುಗಿಸ್ಕೋಬೇಕು ಫ್ರೆಂಡ್ಸ್. ಅಂಗನವಾಡಿ ಕರ್ಕೊಂಡು ಹೋಗ್ಬೇಕು ಇವತ್ತು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇನ್ನು ಗೌರಿ ಹಬ್ಬ ಕೂಡ ಬಂತಲ್ವ. ಇನ್ನು ಬಾಗಿನ ಬಂದುಬಿಟ್ಟು ಮಂಗಳವಾರದ ಅಂತ ಅಂದರೆ ಮಂಗಳವಾರ ಅಮಾವಾಸ್ಯೆ ಬಂದಿದೆ. ಅಂದರೆ ನೆಕ್ಸ್ಟ್ ಮಂತ್ ಆಗಸ್ಟ್ ಸೆಪ್ಟೆಂಬರ್ ತ್ರೀಗೆ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಒಳಗಡೆನೆ ಬಾಗಿಣನ ಕೊಡಬೇಕಂತೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಬಾಗಿನ ಕೊಡಬೇಕು ಅಂದ್ಕೊಂಡಿದ್ದೀರೋ, ನಿಮ್ಮ ಮಕ್ಕಳಿಗೆ ಆಗಲಿ ಅವನಿ ಅಥವಾ ನಿಮ್ಮ ನಾದಿನಿ ಆತ ಅವರಿಗೆ ಆಗಲಿ ಕೊಡ್ಬೇಕು ಅಂದ್ಕೊಂಡಿರೋರು ಅಮಾವಾಸ್ಯೆ ಮುಂಚೆನೇ ಕೊಟ್ಟರೆ ಒಳ್ಳೆಯದು ಅಂತೆ. ಈ ಸಲ ಆ ಥರ ಬಂದಿದೆ ಅಮಾವಾಸ್ಯೆ. ಈ ಸಲ ನನಗೆ ಗೊತ್ತಾಗಿರೋದು ಇಷ್ಟೇ ಫ್ರೆಂಡ್ಸ್ ಇನ್ಫಾರ್ಮೇಷನು. ಈ ಸಲ ಅಮಾವಾಸ್ಯೆ ಒಳಗಡೆ ಬಾಗಿನನ ಕೊಡಬೇಕು ಅಂತ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ತಮ್ಮನೂ ಬರೋ ಇದ್ದಾನೆ, ತಮ್ಮ ಬರ್ತಾನಂತೆ ಈ ಸಲ ನೋಡಬೇಕು. ಅಮ್ಮ ಬಾಮ್ಮ ಅಂತ ಕರೀತಾ ಇದ್ದೀನಿ, ಅಮ್ಮ ಕೆಲಸ ಇದೆ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು. ತಮ್ಮ ಬರ್ತಾನಂತೆ. ಹಾಗೆ ಇನ್ನು ಫ್ರೆಂಡ್ಸ್, ಕಳಸದ ಕಾಯಿ ಕೂಡ ಇದೆ. ಕಳಸದ ಕಾಯಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅವತ್ತಿನ ದಿನ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಒಂದು ಸ್ವಲ್ಪ ಲೈಟಾಗಿ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟಷ್ಟು ಫ್ರೈ ಆಗಿದೆ ಈರುಳ್ಳಿ. ಹಾಗೆ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ, ಅಮಾವಾಸ್ಯೆ ಒಳಗಡೆ ಬಾಗಿನ ಕೊಡಬೇಕು ಅಂತೇಳಿ. ಗೊತ್ತಿಲ್ಲದವ್ರಿಗೆ ಯೂಸ್ಫುಲ್ ಆಗಲಿ ಅಂತೇಳಿ ನಾನು ಶೇರ್ ಮಾಡಿಕೊಂಡೆ. ಈ ವಿಷಯನ ಅಮ್ಮ ಅಪ್ಪ ನನಗೆ ಹೇಳ್ತಾ ಇದ್ರು, ಅಮಾವಾಸ್ಯೆ ಒಳಗೆ ಬಾಗಿನ ಕೊಡಬೇಕು ಅಂತೇಳಿ. ಸೊ ಹಾಗಾಗಿ ಆದಷ್ಟು ಅಮಾವಾಸ್ಯೆ ಒಳಗಡೆನೆ ಕೊಡಿ. ಈಗ ಫ್ರೆಂಡ್ಸ್, ಇದು ಫ್ರೈ ಆಗಿದೆ. ಈಗ ಈಗ ಫ್ರೆಂಡ್ಸ್, ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತೀನಿ. ಫ್ಲೇಮ್ನ ಲೋ ಅಲ್ಲಿ ಇಟ್ಟಿದ್ದೀನಿ. ಇವಾಗ ಫ್ಲೇಮ್ನ ಲೋ ಅಲ್ಲಿ ಇಟ್ಟು ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಕಡಲೆ ಬೇಳೆ ಇದ್ದಿದ್ರೆ ಪುಳಿಯೋಗರೆಗೆ ಇನ್ನೂ ತುಂಬಾ ಚೆನ್ನಾಗಿರ್ತಾ ಇತ್ತು. ಬಟ್ ಕಡಲೆ ಬೇಳೆ ಇಲ್ಲದ ಕಾರಣ ಶೇಂಗಾ ಬೀಜನೂ ನೀವು ಹಾಕೋಬೋದು. ಎಣ್ಣೆಯಲ್ಲಿ ಫ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಬೀಜ ಕೂಡ ಒಂದೊಳ್ಳೆ ರುಚಿ ಕೊಡುತ್ತೆ ಪುಳಿಯೋಗರೆಗೆ. ಈಗ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ. ಈ ಸ್ಟೇಜಲ್ಲಿ ನಾನು ಹುಣಸೆಹಣ್ಣು ರಸ ತೊಗೊಂಡಿದ್ದೀನಿ ನೋಡಿ. ಹುಣಸೆಹಣ್ಣು ರಸ, ಈ ಹುಣಸೆಹಣ್ಣು ರಸ ಹಾಕಿದ್ರೆ ಪುಳಿಯೋಗರೆಗೆ ಒಂದು ಒಳ್ಳೆ ರುಚಿ ಬರುತ್ತೆ. ಸೊ ಹುಣಸೆಹಣ್ಣು ರಸನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹುಣಸೆಹಣ್ಣು ರಸ ಹಾಕಿ ಚೆನ್ನಾಗಿ ಒಂದು ಒಂದು ರೌಂಡ್ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಫ್ರೆಂಡ್ಸ್, ನಾನು ರೆಡಿಮೇಡ್ ಪುಳಿಯೋಗರೆ ಮಿಕ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಇದನ್ನು ಹಾಕಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಫ್ಲೇಮ್ನ ಲೋ ಅಲ್ಲೇ ಇಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಇನ್ನೊಂದು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇನ್ನೊಂದು ಪ್ಯಾಕಲ್ಲಿ ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಸೇರಿಸ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಪುಳಿಯೋಗರೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ನಾಲ್ಕು ನಿಮಿಷ ಈ ಥರ ಲೋ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡಿಕೊಂಡ್ರೆ ಪುಳಿಯೋಗರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ತೀನಿ. ರೈಸ್ಗೆ ನಾವು ಉಪ್ಪಾಕಿ ಮ ಬೇಯಿ ಮಾಡ್ಕೊಂಡಿರೋದ್ರಿಂದ ನೀವು ನೋಡಿಬಿಟ್ಟು ಹುಳಿಗೆ ಉಪ್ಪನ್ನು ಸೇರಿಸ್ಕೊಳ್ಳಿ. ರೈಸ್ಗೆ ನೀವು ಉಪ್ಪಾಕಿ ರೈ ಅನ್ನ ಮಾಡ್ಕೊಂಡಿರಲಿಲ್ಲ, ಉಪ್ಪು ಉಪ್ಪು ಯೂಸ್ ಮಾಡಿಲ್ಲ ಅಂದರೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ಇಲ್ಲ ನಾವು ಅನ್ನ ಬೇಯಿಸುವಾಗಲೇ ಉಪ್ಪನ್ನು ಹಾಕಿದ್ದೀವಿ ಅಂತಂದರೆ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಉಪ್ಪು ರೋಸ್ ಆಗಿಬಿಡುತ್ತೆ. ಹಾಗಾಗಿ ಫ್ರೆಂಡ್ಸ್, ಇದಕ್ಕೆ ನೀವು ಸ್ವಲ್ಪ ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ಕೋಬೋದು. ಖಾರದ ಪುಡಿ ಬೇಕು ನಮಗೆ ಅನ್ನೋರು ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಖಾರದ ಪುಡಿನೂ ಆ್ಯಡ್ ಮಾಡ್ಕೊಳ್ತೀನಿ. ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಅದರಲ್ಲಿ ಖಾರದ ಪುಡಿ ಇರುತ್ತೆ. ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿ ಬೇಕು ನಮಗೆ, ಈ ದೇವ್ರ ಮ ದೇವಸ್ಥಾನಗಳಲ್ಲೆಲ್ಲ ಮತ್ತು ಮದುವೆ ಮನೆಗಳೆಲ್ಲ ಮಾಡ್ತಾರಲ್ಲ ಪುಳಿಯೋಗರೆ, ಆ ಥರ ಸ್ವಲ್ಪ ಬೇಕು ಅಂದರೆ ನೀವು ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಪುಳಿಯೋಗರೆ ಎಣ್ಣೆ ಕೂಡ ಬಿಟ್ಕೊತಾ ಇದೆ. ಈಗ ಫೈನಲಿ ಇದು ರೆಡಿಯಾಗಿದೆ, ಕಂಪ್ಲೀಟಾಗಿ ಕಂಪ್ಲೀಟಾಗಿ ರೆಡಿ ಆಗಿದೆ ಪುಳಿಯೋಗರೆ. ನೀವು ಇದಕ್ಕೆ ರೈಸ್ನ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ.
ರೈಸ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದು ಗೊಜ್ಜು, ಪುಳಿಯೋಗರೆ ಗೊಜ್ಜು. ನೀವು ಬಿಸಿ ಬಿಸಿದೇ ನಮಗೆ ಪುಳಿಯೋಗರೆ ಇವಾಗ ಮಾಡಿರ್ತೀವಿ, ಮಧ್ಯಾಹ್ನನೂ ಬೇಕು, ಸಂಜೆ ಏನಾದರೂ ಬೇಕು ಇನ್ ಕೇಸ್ ಅಂತಂದರೆ ನೀವು ಹುಳಿನ ಎತ್ತಿಟ್ಕೊಂಡು ಮತ್ತೆ ಸ್ವಲ್ಪ ಬಿಸಿ ಮಾಡಿ ನೀವು ಪುಳಿಯೋಗರೆ ಹಚ್ಕೋಬೋದು. ಈಗ ಫ್ರೆಂಡ್ಸ್ ನೋಡಿ, ಫ್ಲೇಮ್ನ ಲೈಟ್ ಆಫ್ ಮಾಡ್ಕೊಂಬಿಡ್ತೀನಿ ಕಂಪ್ಲೀಟಾಗಿ. ಈಗ ಚೆನ್ನಾಗಿ ಎಣ್ಣೆ ಕೂಡ ಬಿಟ್ಕೊತಾ ಇದೆ. ಈಗ ನಾವು ಇದಕ್ಕೆ ರೈಸ್ನ ಸೇರಿಸ್ಕೊಂಬಿಡೋಣ. ಫ್ರೆಂಡ್ಸ್, ರೈಸು ಕೂಡ ಈ ಥರ ಆಗಿದೆ. ರೈಸ್ನ ತೆಗ್ದಾಕೊಂಬಿಡ್ತೀನಿ ಇದಕ್ಕೆ. ಈಗ ಫ್ರೆಂಡ್ಸ್, ನನಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡಿದ್ದೀನಿ ನಾನು. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಅಕ್ಕಿ ಹಾಕಿದ್ದು ಒಂದೂವರೆ ಲೋಟದಷ್ಟು ಅಕ್ಕಿನ ನಾನು ಹಾಕ್ಕೊಂಡಿದ್ದೆ. ಬಟ್ ಅದರಲ್ಲಿ ಒಂದು ಸ್ವಲ್ಪ ರೈಸ್ನ, ಒಂದು ಕಾಲು ಲೋಟದಷ್ಟು ರೈಸ್ನ ಉಳಿಸ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಮಧ್ಯಾಹ್ನ ಬೇಕಾಗುತ್ತೆ ನನ್ನ ಮಗನಿಗೆ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇನ್ನು ರಾತ್ರಿ ಮಾಡಿದಂಥ ಚಪಾತಿ ಮತ್ತು ಎಗ್ ಕರ್ರಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಪುಳಿಯೋಗರೆನ. ರೈಸ್ನ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ನೀವು ಬಿಸಿ ಬಿಸಿ ರೈಸ್ನ ಮಿಕ್ಸ್ ಮಾಡ್ಕೊಳ್ಳಿ, ಪುಳಿಯೋಗರೆ ಚೆನ್ನಾಗೇ ಇರುತ್ತೆ. ನಮಗೂ ಸಹ ಬಿಸಿ ಬಿಸಿದು ತಿಂತಾ ಇದ್ದೀವಿ ಅನ್ನೋದು ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ.
ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಸ್ಟೇಜಲ್ಲಿ ಒಂದ್ಸಲ ಟೇಸ್ಟ್ ನೋಡ್ಕೊಂಬಿಡಿ, ಉಪ್ಪೆಲ್ಲ ಚೆನ್ನಾಗಿ ಹತ್ಕೊಂಡಿದ್ಯಾ ಅಂತ. ಟೇಸ್ಟ್ನ ನೋಡಿಕೊಂಡು ನೀವು ಉಪ್ಪನ್ನ ಹಾಕೋಬೋದು. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ಇದು ಮಲಗಿದ್ದಾನೆ, ಅವ್ನ ಎಬ್ಬರಿಸ್ಕೊಳ್ಳೋದೇ ಒಂದು ಟಾಸ್ಕ್ ನನಗೆ. ಈ ಟಾಸ್ಕ್ ಇದ್ದಂಗೆ ಟಾಸ್ಕ್ ಆದರೂ ಕಂಪ್ಲೀಟ್ ಮಾಡ್ಬೋದು ಈ ಗೇಮ್ಗಳಲ್ಲಿ, ಬಟ್ ನನ್ನ ಮಗನ ಎಬ್ಬರಿಸ್ಕೊಳ್ಳೋದು ಕಷ್ಟ. ಅವ್ನು ಬಿಟ್ಟರೆ ಒಂದು ಗಂಟೆ ಹನ್ನೆರಡು ಗಂಟೆಗೆ ಎದ್ದೇಳ್ತಾನೆ ನನ್ನ ಮಗ. ಫ್ರೆಂಡ್ಸ್, ಫೈನಲಿ ಈ ಥರ ರೆಡಿಮೇಡ್ ಪುಳಿಯೋಗರೆ ತಂದ್ರೂ ನಾವು ಇಷ್ಟೊಂದು ಎಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಪುಳಿಯೋಗರೆ ತುಂಬಾ ರುಚಿಯಾಗಿರುತ್ತೆ. ಫೈನಲಿ ಪುಳಿಯೋಗರೆ ರೆಡಿಯಾಗಿದೆ. ಫೈನಲಿ ಪುಳಿಯೋಗರೆ ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ರೆಡಿಮೇಡ್ ಪೌಡ್ರ್ ಮಾಡ್ತಾಯಿದ್ರೆ ಟೈಮ್ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಪುಳಿಯೋಗರೆ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಇನ್ನು ರೈಸ್ ನೋಡಿ, ಇಷ್ಟು ರೈಸ್ನ ಉಳಿಸ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ Papuಗೆ ಅಂತೇಳಿ. ಫ್ರೆಂಡ್ಸ್, ಇನ್ನು ಮಾಡಿದಂಥ ಎಗ್ಗು ಕರಿ, ಮಾಡಿದಂಥ ಎಗ್ಗು ಕರಿನೂ ಸಹ ನೈಟ್ ಮಾಡಿದಂಥದ್ದು ಹಾಗೆ ಉಳ್ಕೊಂಡು, ರಾತ್ರಿ ಮಾಡಿದಂಥ ಎಗ್ ಕರಿ ಕೂಡ ಹಾಗೆ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ವಿ. ಇನ್ನು ಮಾಡಿದಂಥ ಚಪಾತಿ ಕೂಡ ಹಾಗೆ ಇತ್ತು, ಹಾಗಾಗಿ ಸ್ವಲ್ಪ ಪುಳಿಯೋಗರೆ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಎಗ್ಗು ಕರಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅದನ್ನು ನಾನು ನೆಕ್ಸ್ಟ್ ರೆಸಿಪಿಗಳಲ್ಲಿ ಶೇರ್ ಮಾಡ್ತೀನಿ. ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತ ಇದು ಈ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇದು ಬಿಸಿ ಮಾಡಿ ಎತ್ತಿಟ್ಬಿಟ್ರೆ ಇವತ್ತಿನ ಕುಕ್ಕಿಂಗು, ಬೆಳಗಿನ ಕುಕ್ಕಿಂಗು ಕೂಡ ಶುಕ್ರವಾರ ಮಾರ್ನಿಂಗ್ ಕುಕ್ಕಿಂಗ್ ಕೂಡ ಕಂಪ್ಲೀಟ್ ಆಯಿತು. ಇನ್ನು ನನ್ನ ಮಗನ ಕೂಡ ಎಬ್ಬರಿಸ್ಕೋಬೇಕು.
ಗುಂಡಣ್ಣ, ರಕ್ಷಿತು, ಎದ್ದೇಳು ಮಗನೇ, ಟೈಮ್ ಆಯಿತು. ಬಂಗಾರಿ, ಕರೆಂಟ್ ಹೋಗಿದೆ, ಬಂದಿದೆ. ಬಂಗಾರಿ ಎದ್ದೇಳು ಗುಂಡಣ್ಣ. ನೋಡಿ ಫ್ರೆಂಡ್ಸ್, ನಾನು ಹೇಳಿಲ್ವಾ ಇದೊಂದು ದೊಡ್ಡ ಟಾಸ್ಕ್ ಅಂತೇಳಿ. ಇಲ್ಲಿ ಲೈಟ್ ಹಾಕಿದ್ನಾ, ಎಲ್ಲ ಆಫ್ ಆಗಿದೆ. ಗುಂಡಣ್ಣ, ರಕ್ಷಿತಣ್ಣ, ಎದ್ದೇಳಣ. ಹಾಗೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಮಡ್ಚಿಡೋದಿದೆ, ಎಲ್ಲ ವಾಶ್ ಮಾಡಿರೋದು. ಇವು ಮಡ್ಚಿಟ್ಟು ಇವತ್ತು ಬಟ್ಟೆ ಕೂಡ ಒಗ್ದಾಕಬೇಕು, ಸ್ವಲ್ಪ ಬಟ್ಟೆಗಿದೆ. ಲೆವೆನ್ ತರ್ಟಿ ಫೈವ್ ಆಗ್ತಾ ಇದೆ. ಈಗ ನಾನು ಪೂಜೆನ ಮುಗಿಸ್ಕೊಂಡಿದ್ದೀನಿ, ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ತುಂಬಾ ಸಿಂಪಲಾಗಿ ಫ್ರೆಂಡ್ಸ್, ಇವತ್ತು ಹೂವು ಹೂವು ತರಕ್ಕೆ ಹೇಳಿದೆ ನನ್ನ ಹಸ್ಬೆಂಡ್, ಬಟ್ ವರ್ಕ್ ಲೋಡ್ ಜಾಸ್ತಿ ಇತ್ತು ಅಂತೇಳಿ ಅವ್ರು ತರಲಿಲ್ಲ. ಹಾಗಾಗಿ ತುಂಬಾ ಸಿಂಪಲಾಗಿ ಇವತ್ತಿನ ಪೂಜೆನ ನಾನು ಮುಗಿಸ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ಟಿ ವಿ ನೋಡ್ತಾ ಇದ್ದಾನೆ. ತುಳಸಿ ಪೂಜೆನೂ ಆಯಿತು.
ಹಾಗೆ ಫ್ರೆಂಡ್ಸ್, ಫೈನಲಿ ಇವತ್ತು ಮಾರ್ನಿಂಗು ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ತುಂಬ ಸಿಂಪಲ್ ಆದಂಥ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡು ಇನ್ನು ನನ್ನ ಮಗನ ಎಬ್ಬರಿಸಿ ಅವನಿಗೆ ಬ್ರೇಕ್ಫಾಸ್ಟ್ನ ತಿನ್ನಿಸೋಷ್ಟರಲ್ಲಿ ಸಾಕು ಸಾಕಾಗೋಯಿತು. ಹಾಗೆ ಫ್ರೆಂಡ್ಸ್, ಇನ್ನು ಟೈಮು ಮನೆ ಕ್ಲೀನಿಂಗು ಇನ್ನು ಪೂಜೆ ಅಂತೆಲ್ಲ ಹೇಳಿ ಕೆಲ್ಸ ಹಾಗೆ ಟೈಮು ಮೂವ್ ಆನ್ ಆಯಿತು. ನನ್ನ ಬ್ರೇಕ್ಫಾಸ್ಟ್ ಕೂಡ ತುಂಬಾ ಲೇಟ್ ಆಯಿತು. ನನ್ನ ಮಗನಿಗೆ ಮಾತ್ರ ನಾನು ಬೇಗನೆ ಅವನಿಗೆ ಬ್ರೇಕ್ಫಾಸ್ಟ್ನ ತಿನ್ನಿಸ್ಬಿಟ್ಟು ನಂತರದಲ್ಲಿ ನನ್ನೆಲ್ಲನ ಒರೆಸಿ ನಂತರದಲ್ಲಿ ನಾನು ಪೂಜೆನ ಮಾಡಿಕೊಂಡಿದ್ದು. ಹಾಗೆ ಫ್ರೆಂಡ್ಸ್, ಇನ್ನು ಟೈಮ್ ಕೂಡ ಇವಾಗ ಫೋರ್ ಓ ಕ್ಲಾಕ್ ಆಗಿದೆ. ಈಗ ನನ್ನ ಹಸ್ಬೆಂಡು ಕೂಡ ಅವರಿಗೆ ವರ್ಕ್ ಇತ್ತು, ಆ ವರ್ಕ್ನ ಮುಗಿಸ್ಕೊಂಬಂದರು. ಇನ್ನು ನನ್ನ ಮಗ ಯಾಕೋ ತುಂಬಾ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಅವ್ನ ಕತ್ತಲು ಕೂಡ ಯಾವುದೇ ರೀತಿಯ ತಾಯಿ ತೆಗ ಮಕ್ಕಳು ತುಂಬ ಹಠ ಮಾಡಿದ್ರೆ ರಚ್ಚ ತಾಳಿ ಈ ಥರ ಹಾಕಿಸಿದ್ರೆ ಅವ್ರು ಸ್ವಲ್ಪ ಹಠ ಕಮ್ಮಿ ಮಾಡ್ತಾರೆ, ಊಟ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಅವನು ಕೂಡ ಊಟನೇ ಮಾಡ್ತಾ ಇರಲಿಲ್ಲ, ತುಂಬಾ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಇವತ್ತು ಶುಕ್ರವಾರ ಒಳ್ಳೆಯ ದಿನ, ಒಂದು ರಚ್ಚೆ ತಾಳಿ ಹಾಕಿಸ್ಕೊಂಬಂದ್ಬಿಡೋಣ ಅಂತೇಳಿ ನನ್ನ ಹಸ್ಬೆಂಡ್ ನನಗೆ ಹೇಳಿ ಅಲ್ಲಿಂದ ಕರ್ಕೊಂಡು ಹೊರಟರು. ಹಾಗೆ ಫ್ರೆಂಡ್ಸ್, ಇನ್ನು ಇವು ಇದು ಗೌರಿ ಹಬ್ಬ ಹತ್ರ ಇರೋದ್ರಿಂದ ಬಾಗಿನ ಟೈಮ್ ಅಲ್ವಾ, ಎಲ್ಲಿ ನೋಡಿದ್ರು ಬಾಗಿನದ ಮರಗಳೇ ಇದ್ವು. ಮತ್ತು ಬಾಗಿನದ ಐಟಮ್ಸು ನನಗೆ ಎಲ್ಲೇ ಕಣ್ಣಾಯಿಸಿದ್ರು ಕೂಡ ಎಲ್ಲ ಕಡೆಯೂ ಬಾಗಿನದ ಐಟಮ್ಸು, ಬಾಗಿನದ ಮರಗಳು ಅವೇ ಇದ್ವು. ಅದಾದಮೇಲೆ ಫ್ರೆಂಡ್ಸ್, ಇನ್ನು ದೇವಸ್ಥಾನದ ಹತ್ರನೂ ಕೂಡ ಬಂದ್ವಿ. ಬಂದ ನಂತರದಲ್ಲಿ ಇದು ಇಲ್ಲಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಯಾಕೆಂದರೆ ಇಲ್ಲಿ ತುಂಬಾ ಪವರ್ಫುಲ್ ಆಗಿರುತ್ತೆ ಈ ದೇವಸ್ಥಾನದಲ್ಲಿ. ರಚ್ಚೆ ತಾಳಿ ಅಂತಾರಲ್ಲ, ತುಂಬಾ ಪವರ್ಫುಲ್ ಆಗಿರುತ್ತೆ. ನಾನು ಹಾಕ್ಸಿರೋದು ಒಂದು ಸಲ ಅದೇನೋ ಸ್ವಲ್ಪ ಏನೋ ತೊಕಡ ಏನೋ ಸ್ವಲ್ಪ ಒಂದು ಸಣ್ಣ ಮಿಸ್ಟೇಕಿಂದ ಅದು ಹಾಕ್ಸಿರುವಂಥ ರಚ್ಚೆ ತಾಳಿ ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಆ ಥರ ಕಳೆದೋಯ್ತು, ಕಣ್ಣಿಗೂ ಕೂಡ ಕಾಣಿಸ್ಲಿಲ್ಲ. ಎಲ್ಲಿ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ತೊಂದರೆ ಏನಾದರೂ ಆದರೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ ಥರ ಏನಾದರೂ ಆದರೆ ಅದು ಹೋಗ್ಬಿಡುತ್ತಂತೆ. ಅದಕ್ಕೆ ಇಲ್ಲಿ ಮತ್ತೆ ಇಲ್ಲೇ ಹಾಕ್ಸಿದ್ರೆ ನನ್ನ ಮಗ ತುಂಬ ಚೆನ್ನಾಗಿ ಹಠ ಮಾಡ್ದಿಲ್ಲಂಗೆ ಆಟ ಆಡ್ಕೊತ ಹೊಟ್ಟೆ ತುಂಬ ಊಟ ಮಾಡ್ತಾನೆ. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ನಾವು ರಚ್ಚ ತಾಳಿನ ಹಾಕಿಸ್ಕೊಂಡು ದೇವರಿಗೂ ಕೂಡ ನಮಸ್ಕಾರ ಹಾಕಿ ಹೊರಟು. ಹಾಗೆ ಫ್ರೆಂಡ್ಸ್, ಇವತ್ತು ತುಂಬ ಲೇಟಾಗಿ ಕೂಡ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಮಾಡಿದಂಥ ಪುಳಿಯೋಗರೆ ಅದು ಮಧ್ಯಾಹ್ನ ಕೂಡ ಆಯಿತು. ನಾವು ಮಧ್ಯಾಹ್ನ ಕೂಡ ಅದೇ ತಿಂದ್ಕೊಂಡ್ವಿ. ಇನ್ನು ಹೋಗಿ ಏನಾದರೂ ತುಂಬ ಕ್ವಿಕ್ಕಾಗಿ ಮಾಡುವಂಥ ರಸಮು ಸಾಂಬ್ ರೈಸು ಇದ್ದರೆ ಮಾಡ್ಕೊಳ್ತೀವಿ. ಇವಾಗ ರಿಟರ್ನ್ ಆಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಹೋಗಿ ಬರೋಷ್ಟರಲ್ಲಿ ನನ್ನ ಮಗಂದು ಎರಡು ಟ್ರಿಪ್ ನಿದ್ದೆನೂ ಸಹ ಆಗೋಯ್ತು. ಇವತ್ತು ರಾತ್ರಿ ಎಷ್ಟೊತ್ತಿಗೆ ಮಲಗ್ತಾನಂತ ಗೊತ್ತಿಲ್ಲ. ಅವ್ನು ನಿದ್ದೆ ಮಾಡಿಬಿಟ್ರೆ ಲೇಟಾಗಿ ಮಲಗಿಬಿಡ್ತಾನೆ, ನಮಗೂ ನಿದ್ದೆ ಕೊಡಲ್ಲ. ಸೊ ಅದಾದಮೇಲೆ ಇನ್ನು ಹೋಗ್ತಾ ಇದ್ದೀವಿ, ಕತ್ಲು ಕೂಡ ಫುಲ್ ಆಯಿತು. ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Bye, take care, good night.